Hi hello guys, welcome back to Aadya Colourful. ನಾನು ಸುಮಾ. ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ಒಂದು ಈವ್ನಿಂಗ್ ಸ್ನ್ಯಾಕ್ಸ್ ರೆಸಿಪಿನ ಶೇರ್ ಮಾಡ್ತಾ ಇದ್ದೀನಿ. ರಾತ್ರಿ ಉಳಿದ ಚಪಾತಿಯಿಂದ ಒಂದು ಸ್ನ್ಯಾಕ್ಸ್ ಹೀಗೆ ತಯಾರಿಸಿ ನೋಡಿ ಫ್ರೆಂಡ್ಸ್, ತುಂಬಾ ಟೇಸ್ಟಿಯಾಗಿ ಮತ್ತು ಉಳಿದಂತಹ ಚಪಾತಿನ ನಾವು ಅದನ್ನು ಎಸೆಯೋ ಬದಲು ಈ ಥರ ಒಂದು ರೆಸಿಪಿಗಳನ್ನು ಟ್ರೈ ಮಾಡ್ಬೋದು. ಸೊ ಈ ರೆಸಿಪಿ ಮಾಡೋದಕ್ಕೆ ಮೊದಲನೇದಾಗಿ ನಾನು ಇಲ್ಲಿ ಒಂದು ಬೌಲಿಗೆ ಒಂದು 3 ಟೇಬಲ್ ಸ್ಪೂನ್ ಆಗುವಷ್ಟು ನಾನು ಇಲ್ಲಿ ಕಡಲೆ ಹಿಟ್ಟನ್ನು ತಗೊಳ್ತಾ ಇದ್ದೀನಿ. ಕಡಲೆ ಹಿಟ್ಟಿಗೆ ಇವಾಗ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಹಾಗೆ ಇದಕ್ಕೆ ಸ್ವಲ್ಪ ಚಿಲ್ಲಿ ಫ್ಲೇಕ್ಸ್ ಹಾಕ್ಕೊಳ್ಳೋಣ. ಒಂದು ಅರ್ಧ ಸ್ಪೂನ್ ಆಗುವಷ್ಟು ಚಿಲ್ಲಿ ಫ್ಲೇಕ್ಸ್ ಹಾಕ್ಕೊಂಡು ನಂತರ ಇದಕ್ಕೆ ನಾವು ಜೀರಿಗೆ ಪೌಡರ್ನ ಹಾಕ್ಕೊಳ್ತಾ ಇದ್ದೀವಿ. ಒಂದು ಅರ್ಧ ಸ್ಪೂನ್ ಆಗುವಷ್ಟು ಜೀರಿಗೆ ಪೌಡರ್ ಮತ್ತು ಕೊತ್ತಂಬರಿ ಸೊಪ್ಪು ಹಾಕಿ ಒಂದ್ಸಲ ಇದನ್ನು ಮಿಕ್ಸ್ ಮಾಡ್ಕೊಳ್ಳೋಣ. ಸೊ ಫ್ರೆಂಡ್ಸ್, ನೀವು ಯಾರಾದರೂ ಫಸ್ಟ್ ಟೈಮ್ ನನ್ನ ಚಾನಲ್ಗೆ ವಿಸಿಟ್ ಮಾಡಿದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ ಫ್ರೆಂಡ್ಸ್. ಓಕೆ, ಇವಾಗ ಇದಕ್ಕೆ ಸ್ವಲ್ಪ ಅರಿಶಿಣ ಕೂಡ ಹಾಕ್ಕೊಳ್ತಾ ಇದ್ದೀನಿ. ತುಂಬಾ ಚೆನ್ನಾಗಿ ಮಾಡ್ಬೋದು, ತುಂಬ ಟೇಸ್ಟಿಯಾಗಿರುತ್ತೆ. ಸೊ ನಾನು ಕೆಲವೊಂದು ವಿಡಿಯೋಗಳನ್ನು ಕೂಡ ರಾತ್ರಿ ಉಳಿದ ಚಪಾತಿಯಿಂದ ಒಂದು ರುಚಿಯಾದ ರೆಸಿಪಿ ಅಥವಾ ಸ್ನ್ಯಾಕ್ಸನ್ನು ತಯಾರಿಸಿ ಅಂತ ನಾನು ಒಂದು 2-3 ವಿಡಿಯೋಗಳನ್ನು ಶೇರ್ ಮಾಡಿದ್ದೀನಿ. ಸೊ ಒಳ್ಳೆ ರೆಸ್ಪಾನ್ಸ್ ಬಂದಿದೆ ನಿಮ್ಗಳಿಂದ. ಸೊ ಇದನ್ನು ಕೂಡ ತುಂಬ ಚೆನ್ನಾಗಿ ಮಾಡಿ ತೋರಿಸಿದ್ದೀನಿ ನಾನು, ತುಂಬ ಟೇಸ್ಟಿಯಾಗೂ ಕೂಡ ಇರುತ್ತೆ. ಖಂಡಿತ ನೀವು ಈ ವಿಡಿಯೋನ ಕೊನೆವರೆಗೂ ನೋಡಿ ಫ್ರೆಂಡ್ಸ್, ನಿಮಗೆ ತುಂಬಾ ಇಷ್ಟ ಆಗುತ್ತೆ. ಓಕೆ, ಸ್ವಲ್ಪ ಸ್ವಲ್ಪ ನೀರನ್ನು ಹಾಕ್ಕೊಳ್ತಾ ನಾವು ಬಜ್ಜಿ ಹಿಟ್ಟಿಗೆ ಕಲಿಸ್ತೀವಲ್ಲ, ಬಜ್ಜಿಗೆ ಅಂತ ನಾವು ಹಿಟ್ಟು ಕಲಿಸ್ತೀವಲ್ಲ, ಸೊ ಅಷ್ಟು ಹಿಟ್ಟನ್ನು ನೋಡಿ, ಅಷ್ಟು ತೆಳುವಾಗಿರಬೇಕು, ಜಾಸ್ತಿ ಗಟ್ಟಿನೂ ಇರಬಾರ್ದು, ಹಾಗೆಂತ ಜಾಸ್ತಿ ತೆಳುವೂ ಇರಬಾರ್ದು. ಆ ಥರ ನಾವು ಅದನ್ನು ಮಿಕ್ಸ್ ಮಾಡ್ಕೋಬೇಕು. ಈಗ ಬೇಯಿಸಿರೋಂತಹ ಆಲೂಗೆಡ್ಡೆ ತೊಗೊಂಡಿದ್ದೀನಿ, ಒಂದು ಎರಡು ಆಲೂನ ನಾನು ಈ ಥರ ತುರಿದು ಇಟ್ಕೊಳ್ತಾ ಇದ್ದೀನಿ. ಸೊ ನೋಡ್ತಾ ಇರ್ಬೋದು, ಮೀಡಿಯಮ್ ಸೈಜಲ್ಲಿ ಇರುವಂತಹ 2 ಆಲೂನ ತೊಗೊಂಡಿದ್ದೀನಿ. ಈಗ ಇದನ್ನು ಮ್ಯಾಶ್ ಮಾಡ್ಕೊಳ್ಳೋಣ. ನೋಡಿ, ಈ ಥರ ಮ್ಯಾಶ್ ಮಾಡ್ಕೊಳ್ಳೋಣ ನೀಟಾಗಿ. ಆವಾಗ ಪೀಸ್ ಏನಾದರೂ ಆಲೂಗೆಡ್ಡೆ ಪೀಸಸ್ ಇದ್ದರೆ ಪೂರ್ತಿ ಮ್ಯಾಶ್ ಆಗುತ್ತೆ, ಅಥವಾ ಕೈಯಿಂದ ಕೂಡ ನೀವು ಮ್ಯಾಶ್ ಮಾಡ್ಕೋಬೋದು. ಈಗ ಸ್ವಲ್ಪ ಉಪ್ಪನ್ನು ಕೂಡ ಸೇರಿಸ್ಕೊಳ್ತಾ ಇದ್ದೀನಿ. ರುಚಿಗೆ ಅಚ್ಕಾರದ ಪುಡಿನ ಹಾಕ್ಕೊಳ್ಳೋಣ. ಹಾಗೆ ಒಂದು 1/4 ಸ್ಪೂನ್ ಆಗುವಷ್ಟು ಜೀರಿಗೆ ಪೌಡರ್ನ ಹಾಕಿದ್ದೀನಿ. ಹಾಗೆ ರೆಡ್ ಚಿಲ್ಲಿ ಪೌಡರ್ ಈಗ ಹಾಕ್ಕೊಳ್ಳೋಣ. ಮತ್ತು ಇದಕ್ಕೆ ಸ್ವಲ್ಪ ಆಮ್ಚೂರ್ ಪೌಡರ್ನ ತಗೋತಾ ಇದ್ದೀನಿ. ಇದು ಡ್ರೈ ಮ್ಯಾಂಗೋ ಪೌಡರ್ ಅಂತ ಇದನ್ನು, ಅಂದರೆ ಇದು ಮಾರ್ಕೆಟಲ್ಲಿ ನಿಮ್ಗೆಲ್ಲರಿಗೂ ಸಿಗುತ್ತೆ. ಸೊ ತಗೊಂಡ್ರೆ ಒಳ್ಳೆಯದು, ಬೇಕಾಗುತ್ತೆ ಯಾವುದಕ್ಕಾದ್ರೂ. ಇಲ್ಲ ಅಂತಂದರೆ ನೀವು ಗರಂ ಮಸಾಲ ಕೂಡ ಹಾಕ್ಕೊಳ್ಬಹುದು. ಹಾಗೆ ಕೊತ್ತಂಬರಿ ಸೊಪ್ಪನ್ನ ಸಣ್ಣದಾಗಿ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಸೊ ಈಗ ಇದನ್ನು ಮಿಕ್ಸ್ ಮಾಡ್ಕೊಳ್ಳೋಣ.
ನೋಡಿ, ಹೀಗೆ ಮಿಕ್ಸ್ ಮಾಡ್ಕೊಳ್ಳೋಣ ನೀಟಾಗಿ. ಮ್ಯಾಶ್ ಮಾಡೋದ್ರಿಂದ ನೀಟಾಗಿ ಅಲ್ಲೆಲ್ಲೋ ಗಂಟು ಇರೋದಿಲ್ಲ. ಸೊ ನೀಟಾಗಿ ಮ್ಯಾಶ್ ಆಗಿರುತ್ತೆ. ಸೊ ಹಾಗಾಗಿ ಒಂದ್ಸಲ ನೀಟಾಗಿ ಮಿಕ್ಸ್ ಮಾಡಿದ್ರೆ ಸಾಕಾಗುತ್ತೆ. ಇವಾಗ ನಾವು ಮಾಡಿರೋ ಅಂತಹ ಚಪಾತಿನ ತಗೊಳ್ಳಿ. ಸೊ ಫ್ರೆಂಡ್ಸ್, ನೀವು ಖಂಡಿತ ಈ ಸ್ನ್ಯಾಕ್ಸನ್ನು ಒಂದ್ಸಲ ತಯಾರಿಸಿ ತಿಂದರೆ ಮತ್ತೆ ನೀವು ಜಾಸ್ತಿ ಚಪಾತಿಗಳನ್ನೇ ಮಾಡಿ ಇಟ್ಕೊತೀರಾ, ಅಷ್ಟು ಟೇಸ್ಟಿಯಾಗಿರುತ್ತೆ. ತುಂಬಾ ಈಸಿಯಾಗಿ ಮಾಡುವಂತಹ ಒಂದು ವಿಧಾನದಲ್ಲಿ. ಈಗ ನಾವು ಈಗ ಆಲೂ ಮಸಾಲ ಇದೆಯಲ್ಲ, ಸೊ ಅದನ್ನು ಚಪಾತಿ ಮೇಲೆ ನಾನು ಸ್ಪ್ರೆಡ್ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ಚಪಾತಿನ ನಾವು ಉಳಿದಿರುವಂತಹ ಚಪಾತಿನಾದರೂ ತಗೊಂಡು ಅದರಲ್ಲಿ ಮೇಲ್ಗಡೆ ಈ ಥರ ಸ್ಪ್ರೆಡ್ ಮಾಡ್ಕೊಳ್ಳೋದು. ಹೀಗೆ ಪೂರ್ತಿ ಸ್ಪ್ರೆಡ್ ಮಾಡ್ಕೊಳ್ಳೋಣ. ಜಾಸ್ತಿ ದಪ್ಪ ಹಾಕಬೇಡಿ, ಮೀಡಿಯಮ್ ಆಗಿರಲಿ ಸಾಕು, ಜಾಸ್ತಿ ದಪ್ಪ ಬೇಡ. ಹೀಗೆ ಸ್ಪ್ರೆಡ್ ಮಾಡ್ಕೊಳ್ಳಿ ನೀಟಾಗಿ. ತುಂಬಾ ಈಸಿಯಾಗಿ ಮಾಡ್ಬೋದು ಫ್ರೆಂಡ್ಸ್. ಇದಂತೂ ಖಂಡಿತವಾಗ್ಲೂ ತುಂಬಾ ಇಷ್ಟ ಆಗುತ್ತೆ, ಮಕ್ಕಳಿಗಂತೂ ತುಂಬ ಇಷ್ಟ ಆಗುತ್ತೆ ಈ ಸ್ನ್ಯಾಕ್ಸು. ನೀವು ಬೆಳಿಗ್ಗೆ ಚಪಾತಿ ಮಾಡಿದರೆ ಸಂಜೆ ಈ ಸ್ನ್ಯಾಕ್ಸನ್ನು ಒಂದ್ಸಲ ತಯಾರಿಸಿ ನೋಡಿ. ರಾತ್ರಿ ಉಳಿದ ಚಪಾತಿಯಿಂದ ಒಂದು ಸ್ನ್ಯಾಕ್ಸನ್ನು ಹೀಗೆ ತಯಾರಿಸಿ ನೋಡಿ ಫ್ರೆಂಡ್ಸ್. ಓಕೆ, ಲೆಫ್ಟ್ ಓವರ್ ಚಪಾತಿ ತುಂಬಾ ಸಲ ಮಿಕ್ಕಿರುತ್ತೆ ಅಲ್ವಾ? ಸೊ ಆವಾಗ ಸುಮ್ಮನೆ ಅದನ್ನು ಆಚೆ ಹಾಕೋ ಬದಲು ನಾವು ಈ ಥರ ಒಂದು ರೆಸಿಪಿನ ಟ್ರೈ ಮಾಡಿದ್ರೆ ತುಂಬ ಟೇಸ್ಟಿಯಾಗೂ ಇರುತ್ತೆ. ಒಂದು ಹೊಸ ವಿಧಾನದಲ್ಲಿ ಕೂಡ ಮಕ್ಕಳಿಗೆ ಮಾಡಿಕೊಟ್ರೆ ತುಂಬ ಇಷ್ಟಪಡ್ತಾರೆ. ಸೊ ಈಗ ನೋಡಿ, ಪೂರ್ತಿ ಸ್ಪ್ರೆಡ್ ಮಾಡಿದ್ದೀನಿ. ಸ್ಪ್ರೆಡ್ ಮಾಡಿದ ನಂತರ ಇವಾಗ ಇದನ್ನು ಚಾಕುವಿನ ಸಹಾಯದಿಂದ ನಾವು ಕಟ್ ಮಾಡ್ಕೊಳ್ಳೋಣ. ಎರಡು ಭಾಗವಾಗಿ ಕಟ್ ಮಾಡ್ತಾ ಇದ್ದೀನಿ ಇವಾಗ. ಹೀಗೆ ಕಟ್ ಮಾಡ್ಕೊಳ್ಳೋಣ. ಫಸ್ಟು ನಿಧಾನವಾಗಿ ಕಟ್ ಮಾಡ್ಕೊಳ್ಳಿ. ಸೊ ಕಟ್ ಮಾಡಿದ ನಂತರ ಈಗ ಮಧ್ಯದಲ್ಲಿ ಮತ್ತೆ ಇನ್ನೂ ಒಂದು ಭಾಗನ ಕಟ್ ಮಾಡ್ಕೊಳ್ತಾ ಇದ್ದೀನಿ ನಾನು. ಹೀಗೆ ಕಟ್ ಮಾಡಿದ ನಂತರ ಈಗ ಮತ್ತೆ ಆ ಭಾಗದಲ್ಲಿ ಮತ್ತೆ ಇನ್ನೊಂದು ಭಾಗನ ನಾನು ಕಟ್ ಮಾಡ್ಕೊಳ್ಳೋಣ. ನೋಡಿ, ಎರಡು ಪೀಸಸ್ನ ಮಾಡ್ತಾ ಇದ್ದೀನಿ ಮತ್ತೆ. ಸೊ ಇದರಲ್ಲೂ ಬೇಕು ಅಂದರೆ ನೀವು ಇನ್ನೂ ಮತ್ತೆ ಎರಡೆರಡು ಕೂಡ ಮಾಡ್ಕೋಬೋದು, ತೆಳುವಾಗಿ ಇನ್ನೂ ಚಿಕ್ಕ ಚಿಕ್ಕದಾಗಿ ಬೇಕು ಅಂತ ಅಂದರೆ. ಸೊ ನಾನು ಇಷ್ಟೇ ಸಾಕು ಅಂತ ಕಾಲು ಭಾಗದಲ್ಲಿ ಮತ್ತೆ ಅರ್ಧ ಭಾಗ ಎರಡನ್ನು ಕಟ್ ಮಾಡ್ಕೊಳ್ತಾ ಇದ್ದೀನಿ. ಸೊ ನೋಡಿ, ಹೀಗೆ ಹೀಗೆ ಕಟ್ ಮಾಡ್ಕೊಂಡ್ರೆ ಸಾಕು. ನಿಮಗೆ ಇನ್ನೂ ಚಿಕ್ಕ ಚಿಕ್ಕದು ಬೇಕು ಅಂದರೆ ನೀವು ಕಟ್ ಮಾಡ್ಕೋಬೋದು, ಅಥವಾ ಇದೇ ಶೇಪ್ ಬೇಕು ಅಂತ ಏನಿಲ್ಲ, ನಿಮಗೆ ಯಾವ ಶೇಪ್ ಬೇಕೋ ಆ ಶೇಪಲ್ಲಿ ನೀವು ಕೂಡ ಕಟ್ ಮಾಡ್ಕೋಬೋದು ಫ್ರೆಂಡ್ಸ್. ತುಂಬಾ ಚೆನ್ನಾಗಿರುತ್ತೆ. ಒಂದು ಲುಕ್ ವೈಸು ಮಕ್ಕಳಿಗೆ ಒಂದು ಪಿಜ್ಜಾ ಥರ ಅನಿಸುತ್ತೆ ಅನ್ನೋದಕ್ಕೋಸ್ಕರ ನಾನು ಈ ಥರ ಕಟ್ ಮಾಡಿದ್ದೀನಿ ಅಷ್ಟೇ.
ಓಕೆ, ನೋಡಿ ಈಗ ಕರೆಕ್ಟಾಗಿ ನಾವು ಸ್ಪ್ರೆಡ್ ಮಾಡೋದ್ರಿಂದ ಅದು ಬೀಳೋದಿಲ್ಲ, ತುಂಬ ಚೆನ್ನಾಗಿ ಬರುತ್ತೆ. ಇವಾಗ ಹಿಟ್ಟನ್ನು ಕಲಸಿದೀವಲ್ಲ ನಾವು, ಸೊ ಈಗ ಕಡಲೆ ಹಿಟ್ಟನ್ನು ಕಲಸಿರೋದ್ರಲ್ಲಿ ಒಂದು ಪೀಸಸ್ನ ತಗೊಳ್ಳಿ. ಈಗ ತಗೊಂಡು ಕಡಲೆ ಹಿಟ್ಟು ಕಲಸಿರೋಂಥ ಬೌಲಿಗೆ ಹಾಕಿ ಈ ಥರ ಡಿಪ್ ಮಾಡಿ ಅದರೊಳಗೆ ನೋಡಿ, ಈ ಥರ ಡಿಪ್ ಮಾಡಿದ ನಂತರ ಈಗ ಇದನ್ನು ನಾವು ಫ್ರೈ ಮಾಡ್ಕೋಬೇಕು. ಹೀಗೆ ಒಂದು ಲೇಯರಾಗಿ ಕೂತ್ಕೊಳ್ಳುತ್ತೆ. ಒಂದು ಆಲೂಗೆಡ್ಡೆ ಬಜ್ಜಿ ಮಾಡಿದಾಗ ಹೇಗೆ ಅದು ಲೇಯರಾಗಿ ಬರುತ್ತೋ ಸೊ ಹಾಗೆ ಕಾಣುತ್ತೆ ನಿಮಗೆ, ತುಂಬ ಚೆನ್ನಾಗಿರುತ್ತೆ. ಈಗ ಡೀಪ್ ಫ್ರೈ ಮಾಡೋದಕ್ಕೆ ನಾನು ಆಯಿಲ್ ಇಟ್ಟಿದ್ದೀನಿ. ಸೊ ಈ ಆಯಿಲಿಗೆ ಇವಾಗ ಈ ಪೀಸಸ್ಗಳನ್ನೆಲ್ಲ ಹಾಕ್ಕೊಳ್ಳೋಣ. ಫ್ರೆಂಡ್ಸ್, ನೀವು ಡೀಪ್ ಫ್ರೈನೇ ಮಾಡಬೇಕು ಅಂತ ಏನಿಲ್ಲ, ಬೇಕು ಅಂದರೆ ಶೆಲೋ ಫ್ರೈ ಕೂಡ ಮಾಡ್ಕೋಬೋದು. ಸ್ವಲ್ಪ ಆಯಿಲ್ನ ಹಾಕಿ ಅದರಲ್ಲಿ ಕೂಡ ಮಾಡ್ಕೋಬೋದು. ಅಕಸ್ಮಾತ್ ಆಯಿಲೇ ಬೇಡ ಅನ್ನೋದಾದರೆ ನೀವು ತವಾ ಮೇಲೆ ಕೂಡ ಹಾಕಿ ಇದನ್ನು ಟೋಸ್ಟ್ ಥರ ಎರಡು ಕಡೆ ಕೂಡ ಬೇಯಿಸ್ಕೋಬೋದು. ತುಂಬ ಚೆನ್ನಾಗಿರುತ್ತೆ ಅದು ಕೂಡ. ಸೊ ಎಲ್ಲ ವಿಧಾನದಲ್ಲೂ ಒಂದು ಸಲ ತಯಾರಿಸಿ ನೋಡಿ. ಓಕೆ, ಈಗ ನೋಡಿ ನಾನು 3 ಪೀಸಸ್ನ ಹಾಕ್ಕೊಂಡಿದ್ದೀನಿ. ಸೊ ಇದನ್ನು ಟರ್ನ್ ಮಾಡಿ ಕೂಡ ಬೇಯಿಸ್ಕೊಳ್ಳೋಣ. ಹೀಗೆ ಟರ್ನ್ ಮಾಡಿ ಬೇಯಿಸೋದ್ರಿಂದ ಸೊ ನೋಡ್ಬೋದು, ನೋಡಿದಾಗಲೇ ಗೊತ್ತಾಗ್ತಿದೆ ಇಲ್ಲಿ ಎಷ್ಟು ಚೆನ್ನಾಗಿ ಅದು ಉಬ್ಬಿ ಬರ್ತಾ ಇದೆ ಅಂತ. ಸೊ ನೋಡಿ, ಈಗ ಮತ್ತೆ ಟರ್ನ್ ಮಾಡ್ಕೊಳ್ಳೋಣ. ಸೊ ಟರ್ನ್ ಮಾಡಿ ಟರ್ನ್ ಮಾಡಿ ನಾನು ಒಂದು 2 ಸಲ ಬೇಯಿಸ್ಕೊಂಡಿದ್ದೀನಿ. ಸ್ವಲ್ಪ ಕಲರ್ ಚೇಂಜ್ ಆಗಬೇಕು ಅಷ್ಟೇ. ಸೊ ನೋಡಿ, ಈಗ ಅದನ್ನು ತೋರಿಸ್ತೀನಿ ಎಷ್ಟು ದಪ್ಪವಾಗಿ ಬಂದಿದೆ ನೋಡ್ಬೋದು, ಉಬ್ಬಿ ಬಂದಿದೆ ಅಲ್ಲ. ಸೊ ಹೀಗೆ ಬಂದರೆ ಸಾಕು, ತುಂಬ ಚೆನ್ನಾಗಿರುತ್ತೆ. ಮಕ್ಕಳಿಗೆ ಒಂದು ಡಿಫ್ರೆಂಟ್ ಆಗಿರುವಂಥ ಸ್ನ್ಯಾಕ್ಸ್ ರೆಸಿಪಿ. ಸೊ ರಾತ್ರಿ ಯಾವಾಗಲೂ ಕೂಡ ಉಳಿದಿರುವಂಥ ಚಪಾತಿ ಅಥವಾ ಬೆಳಗ್ಗೆ ನೀವು ಮಾಡಿರುವಂಥ ಚಪಾತಿ ಉಳಿದ್ರೂ ಕೂಡ ಈ ಒಂದು ಲೆಫ್ಟ್ ಓವರ್ ಚಪಾತಿ ಪಿಜ್ಜಾನ ಒಂದ್ಸಲ ಟ್ರೈ ಮಾಡಿ ಫ್ರೆಂಡ್ಸ್. ಓಕೆ, ಸ್ನ್ಯಾಕ್ಸ್ ರೆಡಿಯಾಗಿದೆ, ನೀವು ಕೂಡ ಮನೇಲಿ ಟ್ರೈ ಮಾಡಿ. ಇವತ್ತಿನ ವಿಡಿಯೋನ ಇಲ್ಲಿ ಮುಗಿಸೋಣ. Bye, see you.